Narendra Modi ji on sixth December two thousand twelve questioned the central government's fiscal returns to Gujarat. He states that Gujarat sends rupees sixty thousand crore in revenue to the center, but implies that the state does not receive adequate financial financial reciprocation. Theoretically, asking, ಅವ್ರು ಏನ್ ಹೇಳ್ತಾರೆ ಅಂದ್ರೆ, people of Gujarat send rupees sixty thousand crore and what comes in return? Then you say, we give. Is Gujarat a beggar state? This is the word used by Narendra Modi ji. Is Gujarat a beggar state? Gujarat, is Gujarat a beggar state? Are we not beggars?
ನೀವು ಸುಮ್ ಕೂಡ್ರಿ, ಮಂತ್ರಿಗಳಾಗಿ ನೀವು ಮಾತಾಡ್ತೀರಿ.
Are we beggars? Are we beggars? Are we living at the Delhi's mercy?
ಕೊಡ್ತೀವಿ, ಆಮೇಲೆ ಕೊಡಿ, ಆಮೇಲೆ ಕೊಡಿ.
P M's language does not suit the office he hold. ಅವ್ರು ಹೇಳಿರೋದು, ನಾನು ಹೇಳಿರೋದಲ್ಲ ಇದು. ನರೇಂದ್ರ ಮೋದಿ ಅವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿರುವಾಗ ಹೇಳಿರ್ತಕ್ಕಂಥ ಪದಗಳು. ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮಿಂದ ಒಂದು ಪೈಸನು ಕಲೆಕ್ಟ್ ಮಾಡಬೇಡಿ,
ಪ್ರಕಾಶ್ ಇವರೇ, ಸುಮ್ ಕೂಡ್ರಪ್ಪ.
ಕೂರ್ರಿ, ನಮ್ಮಿಂದ ಒಂದು ಪೈಸನು ಕಲೆಕ್ಟ್ ಮಾಡಬೇಡಿ, ನಮ್ಗೊಂದು ಪೈಸನು ಕೊಡಬೇಡಿ, ನಮ್ಮ ತೆರಿಗೆ ನಾವು ಉಳಿಸ್ಕೋತೀವಿ.
ಮುಖ್ಯ ಮಂತ್ರಿಗಳಾಗಿ ನೀವು ಮಾತಾಡ್ತೀರಿ.
ಇದು ಯಾರು ಹೇಳಿರೋದು? ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿ ಹೇಳಿರೋದು. ನಮ್ಮ ತೆರಿಗೆ ನಾವೇ ಉಳಿಸ್ಕೋತೀವಿ, ನಮ್ಮಿಂದ ಒಂದ್ ರೂಪಾಯಿನೂ. ಕಾನ್ಸ್ಟಿಟ್ಯೂಷನ್ ಅದು ಹೇಳಿದ್ಯಾ? Is it not against the constitution, spirit of the constitution? Is it not against the federalism? ಅವ್ರು ಹೇಳಿದ್ರೆ ಸುಮ್ಮನೆ ಇರ್ಬೇಕು, ನಾನು ಹೇಳಿದ್ರೆ ಜಗಳ ಮಾಡಬೇಕು.
ಅವ್ರು ಹೇಳಿದ್ದು ಜಗಳ ಮಾಡಿರ್ಬೋದು, ಅವ್ರು ಹೇಳಿದ್ದು ಜಗಳ ಮಾಡಿರ್ಬೋದು. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ತಮ್ಮ ಬೇಡಿಕೆ ಇಡುವಾಗ ಗಂಭೀರವಾದಂತ ಮಾತನ್ನು ಹೇಳಿರ್ಬೋದು. ಆದ್ರೆ ನಿಮ್ಮ ಮೂಲಕ ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳಿದ್ರಿ ನೀವು, ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳಿದ್ರಿ.
ಸಭಾಧ್ಯಕ್ಷ ಏನ್ ಸಭಾಧ್ಯಕ್ಷ, ಅವ್ರು ಮುಖ್ಯಮಂತ್ರಿ ಆಗಿ ಹೇಳ್ಬೋದು, ಅವ್ರು ಮುಖ್ಯಮಂತ್ರಿ ಆಗಿ ಹೇಳ್ಬೋದು.
ಅವ್ರು ಆ ಮಾತನ್ನು ಹೇಳಿರ್ಲಿಲ್ಲ. ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಾಜ್ಯದ ಪರವಾಗಿ ಅವರು ಮಾತಾಡಿರ್ಬೋದು, ಮಾತಾಡಿರ್ಬೋದು, ಅವರ ರಾಜ್ಯದ ಪರವಾಗಿ ಅವರು ಮಾತಾಡಿರ್ಬೋದು.
ಹಾಗಾದ್ರೆ ಹಾಗಾದ್ರೆ ಇವ್ರು ಮುಖ್ಯಮಂತ್ರಿ ಅಲ್ವಾ? ನರೇಂದ್ರ ಮೋದಿ ಅವರು ಮಾತ್ರ ಮುಖ್ಯಮಂತ್ರಿನ? ಏ, ಒಂದಕ್ಕೊಂದು ನ್ಯಾಯ ಮಾಡ್ಬೇಡಿ.
ಆದ್ರೆ ನಿಮ್ಮ ಧ್ವನಿ ಎಲ್ಲಿಗೆ ಬಂತು ಅಂದ್ರೆ, ನಿಮ್ಮ ಧ್ವನಿ ಎಲ್ಲಿಗೆ ಬಂತು ಅಂದ್ರೆ, ತೆರಿಗೆ ಕೊಡದೇ ಇದ್ರೆ ದೇಶ ವಿಭಜನೆ ಮಾಡ್ತೇವೆ ಅನ್ನುವಂಥ ಮಟ್ಟಕ್ಕೆ ನಿಮ್ಮದು ಬಂತು.
ಅವ್ರು ಮುಖ್ಯಮಂತ್ರಿ ಆಗಿ ಹೇಳ್ಬೋದು, ಇವ್ರು ಮುಖ್ಯಮಂತ್ರಿ ಆಗಿ ಹೇಳ್ಬಾರ್ದಾ? ನರೇಂದ್ರ ಮೋದಿ ಅವ್ರು ಹೇಳ್ತಾರೆ, ಅವ್ರು ಮಾತ್ರ ಹೇಳ್ಬೋದು.
ಆ ಕಾರಣಕ್ಕೋಸ್ಕರ
ಏನ್ ಮಾತಾಡೋದು ಸರಿನಾ ಅಲ್ಲ?
ನೀವು ಹೇಳ್ತಾ ಇರೋದು. ನೀವು ನೀವೇನ್ ಹೇಳಿದ್ರಿ? ನಿಮ್ಮ ಭಾಷೆಯಲ್ಲಿ ಏನ್ ಹೇಳಿದ್ರಿ ಅಂದ್ರೆ ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳಿ ನಿಮ್ಮ ಎಂ ಪಿ ಹೇಳಿದ್ರಿ.
ನಿಮಗೆ ಸಮಾಧಾನ ಮಾಡ್ಲಿಕ್ಕೆ ಶಕ್ತಿ ಇಲ್ಲ, ಸಮಾಧಾನ ಮಾಡ್ಲಿಕ್ಕೆ ಶಕ್ತಿ ಇಲ್ಲ, ಸಚ್ಚಾಲ್ತನ ಒಪ್ಕೊಳ್ಳಿಕ್ಕೆ ಶಕ್ತಿ ಇಲ್ಲ, ಸುಳ್ಳು ಹೇಳ್ತಕ್ಕಂಥದ್ದು.
ಆದ್ರೆ ಅವತ್ತಿನ ಗುಜರಾತಿನ ಮುಖ್ಯಮಂತ್ರಿ ತೆರಿಗೆ ಕೊಡಿ ಅಂತ ಹೇಳಿದ್ದಾರೆ. ತೆರಿಗೆ ಕೊಡಿ, ನಮ್ಮ ರಾಜ್ಯ ತೆರಿಗೆ ಕೊಡಿ ಅಂತ ಹೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಮುಖ್ಯಮಂತ್ರಿ ಒಂದು ತೆರಿಗೆ ಕೊಡಿ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ನಿಮ್ಮ ತಪ್ಪನ್ನು ನಾವು ಹೇಳ್ತಾ ಇಲ್ಲ. ಆದ್ರೆ ನೀವು ಹೇಳ್ತಾ ಇರುವುದು ಈಗ ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳೋದಕ್ಕೆ ಮಾತ್ರ ನಮ್ಮ ವಿರೋಧ.
ನಾಯಕರಾಗಿ ಅಟ್ಲೀಸ್ಟ್ ಮುಖ್ಯಮಂತ್ರಿ ಮಾತಾಡುವಾಗ ಸುಮ್ಮನೆ ಇರ್ಬೇಕಲ್ಲ ಸಭಾಪತಿಗಳೇ.
ಪ್ರಕಾಶ್, ಏ ಪ್ರಕಾಶ್.
ನೀ ಸುಮ್ಮನಿರಪ್ಪ ಮೊದಲ.